ಜನರಿಗೆ ನೀಡಿರುವ ಹಕ್ಕುಪತ್ರಗಳು ನಕಲಿ, ತನಿಖೆಯಾಗಲಿ: ಪ್ರದೀಪ್ ಈಶ್ವರ್. ಚಿಕ್ಕಬಳ್ಳಾಪುರ ನಗರದಲ್ಲಿ ನನ್ನ ಫ್ಲೆಕ್ಸ್ ಇರಬಾರ್ದು. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ನೀಡಿರುವ ಹಕ್ಕುಪತ್ರಗಳು ನಕಲಿ. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ನೀಡಿರುವ ಹಕ್ಕುಪತ್ರಗಳು ನಕಲಿ ಎಂದು ಚಿಕ್ಕಬಳ್ಳಾಪುರ ಕ್ಷೇತ್ರದ ನೂತನ ಶಾಸಕ ಪ್ರದೀಪ್ ಈಶ್ವರ್ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ನಡೆದ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಅನಧಿಕೃತವಾಗಿ ಹಕ್ಕುಪತ್ರಗಳನ್ನು ಹಂಚಿದವರು ಯಾರು ಎಂದು ಪ್ರಶ್ನಿಸಿದರು. ಜೊತೆಗೆ ನಕಲಿ ಹಕ್ಕುಪತ್ರಗಳನ್ನು ನೀಡಿದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಸೂಚನೆ ನೀಡಿದರು. ಚಿಕ್ಕಬಳ್ಳಾಪುರ ನಗರದಲ್ಲಿ ನನ್ನ ಫ್ಲೆಕ್ಸ್ ಇರಬಾರ್ದು ಎಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಗರಸಭೆ ಆಯುಕ್ತರಿಗೆ ಪ್ರದೀಪ್ ಈಶ್ವರ್ ಸೂಚನೆ ನೀಡಿದ್ದಾರೆ. ನನ್ನ ಫ್ಲೆಕ್ಸ್ ಇರಬಾರ್ದು, ಬೇರೆಯವರ ಫ್ಲೆಕ್ಸ್ ಕೂಡ ಇರಬಾರ್ದು. ಚಿಕ್ಕಬಳ್ಳಾಪುರ ನಗರ ಕ್ಲೀನ್ ಆಗಿರಬೇಕು. ಅಧಿಕಾರಿಗಳೇ, ಶಾಸಕರ ಫೋಟೋ ಇದೆ ಅಂತ ಭಯ ಬೀಳಬೇಡಿ. ನಾಳೆಯಿಂದ ಚಿಕ್ಕಬಳ್ಳಾಪುರ ನಗರದಲ್ಲಿ ಯಾವ ಫ್ಲೆಕ್ಸ್ ಇರಬಾರ್ದು. ಫಸ್ಟ್ ನನ್ನ ಫೋಟೋ ಇರುವ ಫ್ಲೆಕ್ಸ್ ಕಿತ್ತು ಹಾಕಿ. ಚಿಕ್ಕಬಳ್ಳಾಪುರದಲ್ಲಿ ಫ್ಲೆಕ್ಸ್ ಕಲ್ಚರ್ ಇರಬಾರ್ದು. ಯಾವ ಇನ್ಫ್ಲೂಯೆನ್ಸ್ ಬಂದರೂ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಅಧಿಕಾರಿಗಳಿಗೆ ಅಭಯ ನೀಡಿದ್ದಾರೆ.
ಪ್ರಯತ್ನ ಪಡ್ತಿದ್ದೀನಿ. ಇದು ಪ್ಯೂರ್ಲಿ ನ್ಯಾಷನಲ್ ಹೈವೇ ಕೆಳಗಿದೆ ಸರ್. ನನಗೆ ಯಾವುದೇ ಡಿಸ್ಕ್ರಿಷನ್ ಇಲ್ಲ. ಆದಷ್ಟು ಎಷ್ಟು ಸಾಧ್ಯನೋ ನಮ್ಮ ಜನರಿಗೆ ಪರಿಹಾರ ಕೊಡಿಸೋ ಪ್ರಯತ್ನ ಪಡ್ತೀನಿ ಸರ್.
ಆದಷ್ಟು ವರ್ತುಲ ರಸ್ತೆನ ಮಾಡೋದು ಸೂಕ್ತ ಅನ್ಸುತ್ತೆ.
ಇಲ್ಲ ಸರ್, ಇದು ಸ್ಯಾಂಕ್ಷನ್ ಆಗ್ಬಿಟ್ಟಿದೆ.
ಅಲ್ಲ, ಚಿಕ್ಕಬಳ್ಳಾಪುರಕ್ಕೆ ಬೇಕಾಗಿದೆ ಇವತ್ತಿನ ದಿನ.
ಪ್ರಸ್ತಾಪ. ಇದು ಬಹಳ ಒಳ್ಳೆ ಸ್ಟೆಪ್ಪು. ಇದು ಕೆಲವ್ರಿಗೆ ತೊಂದರೆ ಆಗುತ್ತೆ. ನಾನು ಅವ್ರನ್ನ ಕ್ಷಮೆ ಕೇಳ್ತೇನೆ ಶಾಸಕನಾಗಿ. ದಯವಿಟ್ಟು ನಿಮ್ಮ ಅಂಗಡಿಗಳಿಗೆ ಇದಕ್ಕೆ ತೊಂದರೆ ಆಗ್ಬೋದು, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಬಟ್ ಅಭಿವೃದ್ಧಿ ದೃಷ್ಟಿಯಿಂದ ಇದಕ್ಕೆ ಸಹಕರಿಸಿ. ಏನು ಸಾಧ್ಯನೋ ಅದು ಪರಿಹಾರ ಕಲ್ಪಿಸ್ತೀನಿ
ಈಗ 40 ಅಡಿಗೆ ಒಪ್ಪಿಗೆ ಸೂಚಿಸಿದ್ದಾರೆ ಸರ್?
ಸರ್, ಇಲ್ಲ ಇಲ್ಲ, ಅವರು 50 ಅಡಿ ಅಂತ ಕೂತಿದ್ದಾರೆ. ನಾನು ರಿಕ್ವೆಸ್ಟ್ ಮಾಡಿದ್ದೀನಿ, 8-10 ಅಡಿ ನಾನು ಒಪ್ಪಲ್ಲ, ಯಾವುದೇ ಕಾರಣಕ್ಕೆ 50 ಅಡಿ ನಾನು ಹೋಗಕ್ಕೆ ಬಿಡಲ್ಲ ಅಂದಿದ್ದೀನಿ. ನಾನು 40 ಅಡಿಗೆ ಮಾಡಿಸ್ತೀನಿ ಸರ್. ಈ ವಿಚಾರದಲ್ಲಂತೂ ನಾನು ಪಟ್ಟಿಡಿತೀನಿ, 40 ಅಡಿಗೆ ಮಾಡಿಸ್ತೀನಿ. Again it's a national highway authority. ಇದೇನಿದ್ರು humble ಸಬ್ಮಿಷನಲ್ಲೇ ಇದು ಮಾಡ್ಕೋಬೇಕು. ನಾನು 40 ಅಡಿಗೆ ಮಾಡಿಸ್ತೀನಿ ಸರ್.
ಸರ್, ಚಿಕ್ಕಬಳ್ಳಾಪುರದ ನಗರದ ವ್ಯಾಪ್ತಿ ಒಳಗೆ
ರಸ್ತೆನ, ಬಜಾರ್ ರಸ್ತೆನ ನಾನು ಎಕ್ಸ್ಪ್ಯಾನ್ಷನ್ ಮಾಡಲ್ಲ. ಅಲ್ಲಿ ಸಾವಿರಾರು ಜನ ಜೀವನ ಕಟ್ಕೊಂಡಿದ್ದಾಗ ಹೋಗಕ್ಕೆ ನಾನು ಬಿಡಲ್ಲ.
ಓಕೆ.
ಸರ್, ನಗರಸಭೆ 14ನೇ ವಾರ್ಡಲ್ಲಿ 15 ವರ್ಷ ಆಗಿದೆ ಸೈಟ್ಗಳು ಕೊಟ್ಟು. ಒಂದು 170 ಸೈಟ್ಗಳು ಕೊಟ್ಟಿದ್ದಾರೆ. ಇದುವರೆಗೂ ಏನು
ಮೂಲಭೂತ ಸೌಕರ್ಯಗಳು ಏನು ಒದಗಿಸಿಲ್ಲ.
ಈ 15 ವರ್ಷದಿಂದ ಯಾರು ಸೈಟ್ ಕೊಟ್ಟರು, ಉಗಿದೊಂದು ಆರ್ಟಿಕಲ್ ಬರೀರಿ ಅವ್ರ ಮೇಲೆ ಹೇಳಿ.
ಏನು ಒದಗಿಸೇ ಇಲ್ಲ.
ಸರ್, ಮಾಡಿದ್ದೀವಿ, ಎಲ್ಲರೂ ಮಾಡಿದ್ದೀವಿ.
ಮಾಡಿದೀವಿ ಸರ್, ಸುದ್ದಿ. ನೀವು ಶಾಸಕರಾಗಿದ್ದೀರಾ, ನೀವ್ ಹೆಂಗೆ
ನೋ ನೋ ನೋ, ಅವ್ರು ಮಾಡಿರೋ ತಪ್ಪನ್ನ, ನಾನು ಒಳ್ಳೆ ಕೆಲಸ ಮಾಡಕ್ ಬಂದವನು, ಅವ್ರು ಮಾಡಿರೋ ತಪ್ಪುಗಳನ್ನೆಲ್ಲ ತಿದ್ಕೊಂಡು ಕೂತ್ಕೊಳ್ಳ? ನಾನು ಹೇಳೋದು ನಾನು
ಸರಿ ಮಾಡ್ಬೇಕು.
ಸರ್, ತಪ್ಪು ತಿದ್ದದಲ್ಲ ಇಲ್ಲಿ.
ಸರಿ ಮಾಡ್ತೀನಿ.
ಆಕ್ಚುಲ್ ಆಗಿ ಅಲ್ಲಿರುವಂತ ಜನರ ಪರಿಸ್ಥಿತಿ ತಾವು ಗಮನಿಸಿದ್ರೆ ಅವರಿಗೆ ಅವಕಾಶ ಕೊಡಿ ಬದುಕೋದಿಕ್ಕೆ.
ಇಲ್ಲ, ನಾನು ಏನ್ ಗೊತ್ತಾ? ಸರ್, ಏನ್ ಮಾಡ್ಬಿಟ್ಟಿದ್ದಾರೆ, ಈಗ 22,000 ಜನಕ್ಕೆ ಇವ್ರು ಸೈಟ್ ಹಂಚ್ಕೊಂಡ್ ಬಂದ್ಬಿಟ್ಟು ಎಲ್ಲ ಈಗ ನಕಲಿ ಅಂತ ಬರ್ತಿದೆ. ನಾನು 22,000 ಜನಕ್ಕೆ ಏನು ಆನ್ಸರ್ ಮಾಡಲಿ? ಬೆಳಗ್ಗೆ ಅವ್ರು ಯಾರೋ ಬಂದಿದ್ದಾರೆ, ಸ್ವಾಮಿ ನಾ ಸೈಟ್ ಸೂಪಿ ಸ್ವಾಮಿ ಅಂತ.
ಈಗ ತಾವೇ ತಾನೇ
ನೀವು ನಂಬಲ್ಲ, ನನ್ನ ಸೈಟ್ ತೋರಿಸು ಸ್ವಾಮಿ. ನಾವಂತೂ ಸುಮ್ಮನೆ ಬಿಡಲ್ಲ.
ಸರ್, ಬಹಿರಂಗ ಸಭೆಯಲ್ಲೇನೆ ಅಧಿಕಾರಿಗಳು ಸೇರ್ಪಡೆ, ಸುಧಾಕರ್ ಸೇರ್ಪಡೆಂತೆ ಎಲ್ಲರೂ ಕೂಡ ಹಂಚಿರುವಂಥದ್ದು, ರಾತ್ರೋರಾತ್ರಿ ಹಂಚಿರ್ತಕ್ಕಂಥದ್ದು.
ಬಟ್ ಅದು ಹಂಗೇನಾದ್ರೂ ಇದ್ರೆ ಕ್ರಮ ತಗೋತೀವಿ ಸರ್, ಮುಲಾಜೆ ಇಲ್ಲ.
ಸರ್, ಈಗ
ಸರ್ ಸರ್ ಕಂಪ್ಲೀಟ್ ಆಗಿ
ಸರ್, ಈಗ ಅದು ನೋಡಿ, ಆಕ್ಚುಲಿ ಅವ್ರು ಕೊಟ್ಟಿರೋದು ಪತ್ರಗಳಲ್ಲಿ ಫೋಟೋ ಎಲ್ಲ ಇರಂಗಿಲ್ಲ, ಬಟ್ ಅದು ಕೊಟ್ಟಿದ್ದಾರೆ. ಅದು ನಕಲಿ ಅಂತ ಈಗಾಗಲೇ ಸಾಬೀತಾಗಿದೆ. But I don't know.
ನಿಗಮದಿಂದ ಒಂದು ಸ್ಪಷ್ಟನೆ ಬಂದಿದೆ. ಇಲ್ಲಿ ಒಂದು ಸಾರ್ವಜನಿಕರ ಹಿತಾಸಕ್ತಿ ಅರ್ಜಿ ಮೇರೆಗೆ ಈ ವಿತರಣೆ ಆಗಿರೋ ಹಕ್ಕುಪತ್ರಗಳು ಇದು ನಿಗಮದಿಂದ ಕೊಟ್ಟಿದ್ದಲ್ಲ ಅಂತಂದ್ಬಿಟ್ಟು ಅಧಿಕೃತವಾಗಿ ಪತ್ರ ಬಂದಿದೆ.
Correct, ಅವೆಲ್ಲ ನಕಲಿ ಇದೆ ಅಂತ ಅದು ಕೊಟ್ಟಿದ್ದಾರೆ.
ನಕಲಿ ಇದೆ ಅಂತ. ಆಮೇಲೆ ಒಂದು ರಾತ್ರೋರಾತ್ರಿ ಸಾವಿರಾರು ಜನಕ್ಕೆ ಅದಕ್ಕೆ ಅದು ಒಂದು ಸಾಕ್ಷಿ ಇದೆ ಸರ್.
ನಾನು ಇದ್ರ ಬಗ್ಗೆ ತನಿಖೆಗೆ ನಮ್ಮ ಸರ್ಕಾರನ ರಿಕ್ವೆಸ್ಟ್ ಮಾಡ್ತೀನಿ, ತನಿಖೆಗೆ ಆದೇಶ ಮಾಡ್ತೀವಿ. ಇದನ್ನ ನಾನು ಸೆಷನಲ್ಲಿ ರೈಸ್ ಮಾಡೇ ಮಾಡ್ತೀನಿ. ಯಾರು ತಪ್ಪು ಮಾಡಿದ್ರು ಶಿಕ್ಷೆ ಆಗೋವರೆಗೂ ನಾವು ಈ ವಿಚಾರದಲ್ಲಂತೂ ರಾಜಿನೇ ಇಲ್ಲ, ಮುಲಾಜ್ ಕೂಡ ನೋಡಲ್ಲ.
ಆಮೇಲೆ ಎರಡು ಮನೆ ಇರೋರು, ಎರಡು ಸೈಟ್ ಇರೋರು, ಸಾಹುಕಾರರುಗಳು ಕೂಡ ಈ ಹಕ್ಕುಪತ್ರಗಳನ್ನ ಮುಗಿಬಿದ್ದು ತಗೊಂಡಿದ್ದಾರೆ.
ಇಲ್ಲ, ಅವೆಲ್ಲ ಹಂಗಾಗಲ್ಲ ಸರ್. ಈಗ ತನಿಖೆ ಆಗುತ್ತೆ, ಬಡವ್ರಿಗೆ ಸೇರ್ಬೇಕು, ಶ್ರೀಮಂತರಿಗೆ ಪ್ರಭಾವಿಗಳಿಗೆ ಇವೆಲ್ಲ ಸಿಗಲ್ಲ. ನನಗೆ ಗೊತ್ತಿರೋ ಪ್ರಕಾರ ಅಧಿಕಾರಿಗಳಿಂದ ಇದು ತಪ್ಪಾಗಕ್ಕೆ ಸಾಧ್ಯ ಇರಲ್ಲ. ನನಗಿರೋ ಮಾಹಿತಿ ಪ್ರಕಾರ ಸ್ಥಳೀಯ ಶಾಸಕರು ಯಾರೋ ಒಬ್ರು ಒಬ್ರು ಬನ್ನಿ ಅಂತ, ಅದು 100% ಟ್ರಬಲ್ ಇದ್ರೆ ಯಾರಿದ್ರು ಕ್ರಮ ತಗೊಂತೀವಿ,
ಸರ್, ಈಗ 21,000 ಇದು 22
22.
ಕೊಡ್ತೀವಿ. ಮತ್ತೆ ನಾನು ಚಿಕ್ಕಬಳ್ಳಾಪುರನ ಇವತ್ತಿಂದ ಫ್ಲೆಕ್ಸ್ ಫ್ರೀ ಕಲ್ಚರ್ ಎಲ್ಲ ಜನಕ್ಕೂ ರಿಕ್ವೆಸ್ಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೂ ಫ್ಲೆಕ್ಸ್ ಕಟ್ಟಬೇಡಿ. ನಮ್ಮ ಸಿಟಿನ ಕ್ಲೀನ್ ಸಿಟಿ ಮಾಡಬೇಕು. ಅದೇನು ಅಫಿಷಿಯಲಿ ಒಂದು 16 ಬೋರ್ಡ್ ಪರ್ಮಿಷನ್ ಇದೆ, ಅಲ್ಲಿ ಪರ್ಮಿಷನ್ ತೊಗೊಂಡು ಯಾರೇನು ಬೇಕಾದ್ರೂ ಹಾಕ್ಕೊಳ್ಳಿ. ನಾನು ಇವತ್ತು ನಗರಸಭೆಯವ್ರಿಗೆ ಹೇಳಿದ್ದೀನಿ, ಮೊದಲು ನನ್ನ ಫೋಟೋ ಇರೋ ಬ್ಯಾನರ್ ಇದ್ದರೆ ಮೊದಲು ಕಿತ್ತಾಕ್ಬಿಡಿ. ಒಂದು ಫ್ಲೆಕ್ಸು ಚಿಕ್ಕಬಳ್ಳಾಪುರದಲ್ಲಿ ಕಾಣಿಸ್ಬಾರ್ದು. ದಯವಿಟ್ಟು ಸಹಕರಿಸಿ, ನಮ್ಮ ಸಿಟಿನ ಕ್ಲೀನ್ ಮಾಡೋಣ ಅಂತ ಜನರಲ್ಲಿ ವಿನಂತಿಸ್ತೇನೆ.
ಸರ್, ಈಗ ಇವತ್ತು ಪ್ರಸ್ತಾಪ ಮಾಡಿದಾಗ ಏನು ನಕಲಿ ಹಕ್ಕು ಪತ್ರಗಳು ಕೊಟ್ಟಿದ್ರು ಅಂತೇಳಿ ಈ ಸಭೆಯಲ್ಲಿ ಅಧಿಕಾರಿಗಳೇ ಒಪ್ಕೊಂಡಿರ್ತಕ್ಕಂಥದ್ದು. ಈ ಸಂದರ್ಭ ಎಸ್ ಸರ್, ಎಸ್.
ನೋಡಿ, ಅದು ಅವ್ರು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಗೃಹ ಸಚಿವರ ಫೋಟೋ ಇರಬೇಕು, ಆದರೆ ಮೊದಲು.